ಏನು ಈ ದಿನ ಆವನಿ ಜಾತ್ರೆಯ ಒಂದು ಮನೋರಂಜನಾ ಕಾರ್ಯಕ್ರಮವನ್ನ ಆಯೋಜಿಸತಕ್ಕಂಥ ನಮ್ಮ ಕೇಂದ್ರ ಬಿಂದುಗಳು, ಈ ತಾಲೂಕಿನ ಜನಪ್ರಿಯ ಶಾಸಕರು ಆದಂತ ಸಮೃದ್ಧಿ ಮಂಜಣ್ಣವರೇ, ಹಾಗೆ ನಮ್ಮ ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಆದಂತ ನಾಗರಾಜಣ್ಣವರೇ, ಹಿರಿಯ ಖ್ಯಾತ ವಕೀಲರು ಆದಂತ ಶಂಕರಣ್ಣವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಆವಣಿ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳೇ, ಏನು ಈ ದಿನ ಮಳೆ ಇಲ್ದಿರ ಎಲ್ಲ ನೀರಿನ ಅಭಾವ ತುಂಬಾ ಕಾಡ್ತಾ ಇದೆ ಜನರಲ್ಲಿ. ಈ ಒಂದು ಜಾತ್ರೆ ರಾಮಲಿಂಗೇಶ್ವರ ದೇವರು ಈ ಉತ್ತಮವಾದ ಅಂತ ಒಂದು ಮಳೆ ಬೆಳೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತ ಮಂಜಣ್ಣವರಿಗೂ ಹಾಗೂ ತಾಲೂಕಿನ ಜನತೆ ರೈತಾಪಿ ವರ್ಗಕ್ಕೂ ಒಳ್ಳೆಯದು ಮಾಡಲಿ ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ ಈ ನಾಲ್ಕು ಮಾತುಗಳು ಮಾತಾಡಲು ಅವಕಾಶ ಕೊಟ್ಟು ತಮ್ಗೆಲ್ರಿಗೂ ವಂದಿಸ್ತಾ ಬಹುಶಃ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮೆಲ್ಲರನ್ನು ಕುರಿತು ನಮ್ಮ.